ದಾವಣಗೆರೆ ಜಿಲ್ಲೆಯ jagalur ತಾಲೂಕಿನ ಹಾಲೇಕಲ್ಲು ಗ್ರಾಮದಲ್ಲಿರುವ ಸರ್ಕಾರಿ ಜಮೀನೇ ಗ್ರಾಮಸ್ಥರಿಗೆ ಜೀವನಾಧಾರವಾಗಿದ್ದು, ಈ ಜಮೀನಿನಲ್ಲೇ ಗ್ರಾಮಸ್ಥರು ಜಾನುವಾರು, ಕುರಿ, ಮೇಕೆ ಸಾಕಾಣಿಕೆ ಮಾಡಿಕೊಂಡು ಜೀವನ ನಡೆಸುತ್ತಿದ್ದೇವೆ. ಈ ಜೀವನವನ್ನು ಪರಿಭಾವಿತ ಅರಣ್ಯ ಪ್ರದೇಶವೆಂದು ಸೇರಿಸುವುದನ್ನು ಕೈಬಿಟ್ಟು ಗ್ರಾಮಸ್ಥರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಒತ್ತಾಯಿಸಿ ಗ್ರಾಮಸ್ಥರು ಹಾಗೂ ರೈತರು ಪಟ್ಟಣದ ತಾಲೂಕು ಕಚೇರಿ ಎದುರು ಪ್ರತಿಭಟಿಸಿ ಗ್ರೇಟು ತಹಸೀಲ್ದಾರ್ ಮಂಜಾನಂದ್ ಅವರಿಗೆ ಮನವಿ ಸಲ್ಲಿಸಿದರು. ಇದೇ ವೇಳೆ ಗ್ರಾಮದ ಮುಖಂಡ ಚಂದ್ರನಾಯಕ್ ಮಾತನಾಡಿದವರು, ಗ್ರಾಮದ ರಿಜಿಸ್ಟರ್ ನಂಬರ್ 74 ಹುಲ್ಲುಬನ್ನಿ ಖರಾಬಾಗಿದ್ದು, 2014ರಲ್ಲಿ ಸರ್ಕಾರ ಮತ್ತು ಜಿಲ್ಲಾಧಿಕಾರಿಗಳ ಸಮಿತಿಯು ಈ ಹುಲ್ಲುಬನ್ನಿ ಖರಾಬನ್ನು ಪರಿಭಾವಿತ ಅರಣ್ಯ ಪ್ರದೇಶವೆಂದು ಸೇರಿಸಿದ್ದು, ಗ್ರಾಮದಲ್ಲಿ ಸುಮಾರು 800 ಕುಟುಂಬಗಳು ಜೀವನ ನಡೆಸುತ್ತಿದ್ದು, ಜೀವನಾಧಾರಕ್ಕೆ ಕೃಷಿ ಜೊತೆಗೆ ಸಾವಿರಾರು ದನ, ಕರು, ಎಮ್ಮೆಗಳನ್ನು ಸಾಕಾಣಿಕೆ ಮಾಡಿಕೊಂಡಿದ್ದು, ಇದರಿಂದ ಶೇಕಡ 60ರಷ್ಟು ಜನಜೀವನ ನಡೆಸುತ್ತಿದ್ದಾರೆ. ಈ ಸ್ಥಳವನ್ನು ಪರಿಭಾವಿತ ಅರಣ್ಯ ಪ್ರದೇಶವೆಂದು ಘೋಷಿಸಿದರೆ ಜಾನುವಾರುಗಳು, ಕುರಿ, ಮೇಕೆ ಸಾಕಾಣಿಕೆ ತುಂಬಾ ಕಷ್ಟವಾಗುತ್ತದೆ ಮತ್ತು ತೊಂದರೆಯಾಗುತ್ತದೆ. ಸದರಿ ಗ್ರಾಮ ರಿಜಿಸ್ಟರ್ ನಂಬರ್ 73ರಲ್ಲಿ 335 ಎಕರೆಯಷ್ಟು ಜಾಗವು ಅರಣ್ಯ ಇಲಾಖೆಗೆ ಸೇರುತ್ತದೆ. ಇಲ್ಲಿ ಜಾನುವಾರುಗಳಿಗೆ ಅರಣ್ಯ ಇಲಾಖೆಯು ಪ್ರವೇಶ ನೀಡುತ್ತಿಲ್ಲ ಎಂದು, ಹೀಗಾಗಿ ರಿಜಿಸ್ಟರ್ ಸರ್ವೆ ನಂಬರ್ 74ನ್ನು ಸಹ ಪರಿಭಾವಿತ ಅರಣ್ಯ ಪ್ರದೇಶವೆಂದು ಸೇರಿಸಿದರೆ ಮುಂದಿನ ದಿನಗಳಲ್ಲಿ ತುಂಬಾ ತೊಂದರೆಯಾಗುತ್ತದೆ. ಜೊತೆಗೆ ಸದರಿ ಸರ್ವೆ ನಂಬರ್ನಲ್ಲಿ ಗವಿಸಿದ್ದೇಶ್ವರ ದೇವಸ್ಥಾನವಿದ್ದು, ಸ್ವಾಮಿಯ ಆರಾಧನೆಗೂ ಕೂಡ ತೊಂದರೆಯಾಗುತ್ತದೆ ಎಂದು ಹೇಳಿದರು.
ಇವತ್ತು ಹಾಲೇಕಲ್ ಗ್ರಾಮದ ಮುಖಂಡರುಗಳು ಮತ್ತೆ ಗ್ರಾಮ ಪಂಚಾಯತಿ ಸದಸ್ಯರುಗಳು ಮತ್ತು ಅಧ್ಯಕ್ಷರೆಲ್ಲ ಸೇರಿ ಹಾಲೇಕಲ್ ಗ್ರಾಮದ ರೀಸರ್ವೆ ನಂಬರ್ 74 ಏನು ಪರಿಭಾವಿತ ಅರಣ್ಯ ಪ್ರದೇಶ ಅಂದ್ರೆ ಡೀಮ್ಡ್ ಫಾರೆಸ್ಟ್ ಅಂತ ಸೇರಿಸಿದ್ದಾರೆ, ಅದನ್ನ ಕೈ ಬಿಡಬೇಕು ಅಂತಕ್ಕಂಥ ಮನವಿಯನ್ನು ಸಲ್ಲಿಸಲಿಕ್ಕೆ ಹಾಲೇಕಲ್ ಗ್ರಾಮದ ಮುಖಂಡರುಗಳು ಮತ್ತೆ ರೈತ ಮುಖಂಡರುಗಳೆಲ್ಲ ಸೇರಿ ನಾವಿವತ್ತು ತಹಸೀಲ್ದಾರಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ. ಆ ಮನವಿಯನ್ನ ಸ್ವೀಕಾರ ಮಾಡಿ ಸರ್ಕಾರದ ಗಮನಕ್ಕೆ ತಂದು ಅದನ್ನ ಪರಿಭಾವಿತ ಅರಣ್ಯ ಪ್ರದೇಶದಿಂದ ಕೈ ಬಿಡಬೇಕು ಅಂತಕ್ಕಂಥ ನಮ್ಮ ಒತ್ತಾಯವನ್ನ ನಾವು ಮುಂದಿನ ದಿನಗಳಲ್ಲಿ ಇವರೇನಾದರೂ ಸ್ಪಂದಿಸಲಿಲ್ಲ ಅಂದ್ರೆ ಉಗ್ರವಾದ ಹೋರಾಟನ ಮಾಡಬೇಕು ಅಂತಕ್ಕಂಥ ತೀರ್ಮಾನ ನಾವು ಗ್ರಾಮಸ್ಥರೆಲ್ಲರೂ ಕೈಗೊಂಡಿದ್ದೇವೆ. ಪರಿಭಾವಿತ ಅರಣ್ಯ ಪ್ರದೇಶ ಅಂತ ಸೇರಿದ್ರೆ ನಾಳೆ ದನ ಕರ ಕುರಿ ಮೇಲಿಕ್ಕೆ ಮೇಕೆಗಳನ್ನ ಮೇಲಿಕ್ಕೆ ಬಹಳ ತೊಂದರೆ ಆಗ್ತೈತಿ ಅಂತಕ್ಕಂಥದ್ದು ಪ್ರತಿಯೊಬ್ಬ ರೈತರಿಗೂ ಗೊತ್ತಿರುವಂತ ವಿಚಾರ.
ಹಾಲೇಕಲ್ ಗ್ರಾಮ ಸುಮಾರು 800ರಿಂದ 900 ಮನೆ ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರು. ಅಲ್ಲಿ ಸುಮಾರು ಸಾವಿರಾರು ದನಕರುಗಳು, ಕುರಿಮೇಕೆಗಳಿದಾವೆ. ಮೇಯಿಸ್ಲಿಕ್ಕೆ ಇರ್ತಕ್ಕಂಥದ್ದು ಇದೊಂದೇ ಸರ್ವೆ ನಂಬರ್ 74 ಉಲ್ಬನಿ ಕರಾಬು. ಹಾಗಾಗಿ ಅದನ್ನು ಹಾಗೇ ಉಳಿಸ್ಬೇಕಂತಕ್ಕಂಥ ಒತ್ತಾಯ ನಮ್ದಿದೆ. ಅದು ಒಟ್ಟು ವಿಸ್ತೀರ್ಣ ಅದರಲ್ಲಿ ಸುಮಾರು 150-200 ಎಕರೆ ಈಗ ಆಲ್ರೆಡಿ ಮಂಜೂರಾತಿಯನ್ನು ಮಾಡಿಕೊಟ್ಟಿದ್ದಾರೆ. ಉಳಿದಿರ್ತಕ್ಕಂಥದ್ದು ಒಂದು 200-250 ಎಕರೆ ಇದೆ. ಅದನ್ನು ಕೂಡ ಅರಣ್ಯ ಅಂತ ಘೋಷಣೆ ಮಾಡಬೇಕು ಅಂತಕ್ಕಂಥ ಕ್ರಮವನ್ನು ಕೈಗೊಂಡಿದ್ದಾರೆ. ಅದ್ರ ವಿರುದ್ಧ ನಮ್ಮ ಬೇಡಿಕೆಯನ್ನ ಇದು ಮಾಡ್ತಾ ಇದ್ದೇವೆ.
ಯಾವ ಗ್ರಾಮ ಸೇರ್ತದೆ?
ಹಾಲೇಕಲ್ ಗ್ರಾಮ, ಹಾಲೇಕಲ್ ಗ್ರಾಮ ರೀಸರ್ವೆ ನಂಬರ್.
ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಮದನ್ ಕುಮಾರ್, ಗೋಣಿ ಬಸಪ್ಪ, ಚಂದ್ರಪ್ಪ, ಗೋಣಪ್ಪ, ಬಸವರಾಜಪ್ಪ, ದೇವೇಂದ್ರಪ್ಪ, ಜಯಣ್ಣ, ನಾಗಪ್ಪ, ಕೊಟ್ರೇಶ್, ಚಂದ್ರಪ್ಪ, ಪರ್ಸಪ್ಪ, ನಿಂಗಪ್ಪ, ಕುಬೇಂದ್ರಪ್ಪ, ರೇವಣಸಿದ್ದಪ್ಪ, ಚಂದ್ರನಾಯಕ್ ಸೇರಿದಂತೆ ಅನೇಕ ರೈತರು, ಗ್ರಾಮಸ್ಥರು ಮತ್ತಿತರರು ಪಾಲ್ಗೊಂಡಿದ್ದರು.
ಹೋರಾಟಕ್ಕೆ, ಹಾಲೇಕಲ್ ಗ್ರಾಮದ ಹೋರಾಟಕ್ಕೆ ಒಂದೇ.
ಡೀಮ್ಡ್ ಫಾರೆಸ್ಟ್ ಅಂತೇಳಿ ಫಾರೆಸ್ಟ್ ಸೇರಿಸಿದ್ದಾರೆ. ಅದನ್ನು ಉಲ್ಬಣಿ ಖರಾಬಾಗಿ ಉಳಿಸ್ಬೇಕು.